ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಯಂ ಸರ್ವೇಷ್ಟದಾತಾ ಮೇ ಸರ್ವಾರಿಷ್ಟ ನಿವಾರಕಃ ಸರ್ವೋತ್ಕೃಷ್ಟೋಯಮೇವೈಕಃ ತದೀಯೋಹಂ ಸಮೇ ಪತಿಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಯಸ್ಯ ವಾಕ್ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯಯೋಗೀಂದ್ರಂ ಕಾಮಬಾಣಚ್ಛಿದಂ ಸದಾ. ಕಾಮಧೇನು ಕಾಮಧೇನುರ್ಯಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದ ತಥಾ ಕಲೌ ವಾದಿರಾಜ ಶ್ರೀಪಾದೋಭೀಷ್ಟದಃ ಸದಾ. ಶಾಸ್ತ್ರೇಷು ಪಾರದರ್ಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಸತ್ಯಾತ್ಮಾನಂ ಯತಿಂ ಭಜೆ. ವಾಸುದೇವ ಪದಾಸಕ್ತಮಾನಂದಮುನಿಮಂದಿರಂ ವಂದೇ ವಿದ್ಯಾರತಂ ನಿತ್ಯಂ ಧೇನುಪಾಚಾರ್ಯ ಸೇವಕಂ. ಹರಿ ಓಂ. ಕಳೆದ ಎರಡು ಮೂರು ವಿಡಿಯೋಗಳಲ್ಲಿ ಸೋದೆ ಮಠದ ಶ್ರೀಪಾದಂಗಳವರ ಸನ್ನಿಧಾನದಲ್ಲಿ ನಾಗೇಂದ್ರಾಚಾರ್ಯರು ಆಡಿದ ಮಾತುಗಳ ಬಗ್ಗೆ ವಿಮರ್ಶೆಗಳನ್ನು ಕೇಳ್ತಾ ಬಂದಿದ್ದೇವೆ. ನಾಗೇಂದ್ರಾಚಾರ್ಯರು ಸಂಬಂಧವಿಲ್ಲದೆ ಇರುವಂತಹ ವಾಕ್ಯಗಳನ್ನು, ಮಹಾಭಾರತ ತಾತ್ಪರ್ಯ ನಿರ್ಣಯದ ವಾಕ್ಯ, ಶ್ರೀಮನ್ಯಾಯ ಸುಧಾ ವಾಕ್ಯ ಇತ್ಯಾದಿ ವಾಕ್ಯಗಳನ್ನು ಸೇರಿಸಿಕೊಂಡು ಸಂಬಂಧವಿಲ್ಲದೆ ಇರುವಂತಹ ಅರ್ಥವನ್ನು ಪ್ರತಿಪಾದನೆ ಮಾಡಿ ತಾವು ಋಜುತ್ವವನ್ನು ಸಮರ್ಥನೆ ಮಾಡೋದಕ್ಕಾಗಿ ಹೊರಟಿದ್ದಾರೆ. ಟೊಳ್ಳು ಮಾತುಗಳಿಂದ, ಆಡಂಬರದ ಮಾತುಗಳಿಂದ ಯಾವುದೇ ಸಿದ್ಧಾಂತವನ್ನು ಸ್ಥಾಪನೆ ಮಾಡಲಿಕ್ಕೆ ಆಗೋದಿಲ್ಲ ಅಂತನ್ನೋದು ಎಲ್ಲರ ಅನುಭವದ ಮಾತು. ಈ ಪ್ರವಚನವನ್ನು ಹೇಳ್ತಾ ಇರಬೇಕಾದ್ರೆ ಒಂದು ಕಡೆಗೆ ಅವರು ಹೇಳ್ತಾರೆ, ಋಜುತ್ವ ಇದು ದಿಗ್ದಿಗಂತಗಳಲ್ಲಿ ವ್ಯಾಪಿಸಿ ಇರುವಂತಹ ತತ್ವ, ಎಲ್ಲರೂ ಒಪ್ಪಿರುವಂತಹ ತತ್ವ. ಇನ್ನು ಕೆಲವೇ ದಿನಗಳಲ್ಲಿ ಈ ದುರ್ಜನರು ದುರ್ವಾದಿಗಳು ಕೂಡ ಒಪ್ಪೇ ಒಪ್ತಾರೆ ಅಂತನ್ನುವುದಾಗಿ ಆ ಮಾತುಗಳನ್ನು ಆಡಿದರು. ಋಜುತ್ವದ ಸಿದ್ಧಾಂತದ ಬಗ್ಗೆ, ರುಜು ಋಜುತ್ವದ ಬಗ್ಗೆ ಇರುವ ಪ್ರಮಾಣಗಳ ಬಗ್ಗೆ ನಾನು ಮಾತನಾಡೋದಕ್ಕಾಗಿ ಹೊರಟಿಲ್ಲ. ಆ ಚರ್ಚೆ ನಿರಂತರವಾಗಿ ನಡೆಯುವಂಥದ್ದು. ಸಾಧಕ ಬಾಧಕಗಳನ್ನು ನೋಡಿಕೊಂಡು ಮಹಾಮಹಾ ಪ್ರಮಾಣಗಳು, ನಿರವಕಾಶ ಪ್ರಮಾಣಗಳು, ಸರ್ವಸಮ್ಮತವಾದಂತಹ ಪ್ರಮಾಣಗಳು ಸಿಕ್ಕಾಗ ಆ ಋಜುತ್ವವು ಕೂಡ ಸಿದ್ಧವಾಗಿ ಅನುಕೂಲವಾಗಲಿ ಅಂತನ್ನುವ ಆಶಯ ನಮಗೂ ಇದೆ.
ಆದರೆ ಸರ್ವಸಮ್ಮತವಾದ ಪ್ರಮಾಣಗಳು ಸಿಕ್ಕಿಲ್ಲ ಅಂತನ್ನುವುದಕ್ಕಾಗಿ ಆ ವಾದವನ್ನು ಒಪ್ಪೋದು ಸಾಧ್ಯ ಆಗ್ತಾ ಇಲ್ಲ ಅಷ್ಟೇ. ಈ ಒಂದು ಪ್ರಸಂಗದಲ್ಲಿ ಅವರು ಆಡಿದ ಮಾತು ಟೊಳ್ಳು ಜೊಳ್ಳು ಅಂತ ಹೇಳೋದಕ್ಕೆ ಕಾರಣ ಇಷ್ಟೇ. ದಿಗ್ದಿಗಂತದಲ್ಲಿ ವ್ಯಾಪಿಸಿ ಇರುವಂತಹ ತತ್ವ ಅಂತ ಹೇಳಬೇಕಾದ್ರೆ ಮೊದಲು ನಮ್ಮಲ್ಲಿ ಜನಸಂಖ್ಯೆ ಎಷ್ಟಿದೆ ಅಂತನ್ನೋದನ್ನು ನೋಡೋಣ. ಇಡೀ ಜಗತ್ತಿನಲ್ಲೇನೆ ಪ್ರಾಯ ಒಂದು ಎಂಟುನೂರು ಕೋಟಿ ಹೆಚ್ಚು ಕಡಿಮೆ ಜನಸಂಖ್ಯೆ ಇದೆ. ಅದರಲ್ಲಿ ಹೆಚ್ಚಿನ ಜನ ಇರೋದೇ ಈ ಕ್ರಿಶ್ಚಿಯನ್ ಮತವನ್ನು ಅವಲಂಬಿಸಿ ಇರುವವರು. ಕ್ರಿಶ್ಚಿಯಾನಿಟಿ ಹೆಚ್ಚು ಭಾಗದಲ್ಲಿ ಇದೆ. ಅದಾದ ಮೇಲೆ ಇಸ್ಲಾಂ ಮತ ಬೇರೆ ಬೇರೆ ಕಡೆಗೆ ವ್ಯಾಪಿಸಿ ಇದೆ. ದೇವರನ್ನು ಆರಾಧನೆ ಮಾಡಿ ಭಕ್ತಿ ಪಥದಲ್ಲಿ ಇರುವಂತಹ ಕೋಟಿ ಕೋಟಿ ಜನ ಇವತ್ತಿಗೂ ಕೂಡ ನಮಗೆ ನೋಡೋದಕ್ಕೆ ಸಿಗ್ತಾರೆ. ವಿದೇಶಗಳಲ್ಲೂ ಕೂಡ ಈ ಕೃಷ್ಣನ ಭಕ್ತಿ ಪಥವನ್ನು ಆರಾಧನೆ ಮಾಡುವ ಜನ, ಅದನ್ನು ಅನುಸರಿಸುವ ಜನ ಇದ್ದಾರೆ. ಆದರೆ ವಾಯುದೇವರ ಜೀವೋತ್ತಮತ್ವವನ್ನು ಒಪ್ಪುವಂತಹ ಜನ ಬಹಳ ಕಡಿಮೆ. ವಾಯುದೇವರ ಜೀವೋತ್ತಮತ್ವವನ್ನು ಬ್ರಾಹ್ಮಣರಲ್ಲಿಯೇ ಎಲ್ಲರೂ ಒಪ್ಪುವಂತಹ ಪ್ರಸಂಗ ಇಲ್ಲ. ವಾಯುದೇವರ ಜೀವೋತ್ತಮತ್ವ, ದೇವರ ಸರ್ವೋತ್ತಮತ್ವ, ದೇವರಲ್ಲಿ ಭಕ್ತಿಯನ್ನು ಮಾಡುವ ಜನ ಬೇಕಾದಷ್ಟಿದ್ರೂ ಕೂಡ ಶ್ರೀಮದಾಚಾರ್ಯರು ಕೊಟ್ಟಂತಹ ಮತಕ್ಕೆ ಅನುಗುಣವಾಗಿ ಆ ವಿಷ್ಣು ಸರ್ವೋತ್ತಮತ್ವವನ್ನು, ವಾಯು ಜೀವೋತ್ತಮತ್ವವನ್ನು, ತಾರತಮ್ಯವನ್ನು ಒಪ್ಪದೇ ಇರುವಂತಹ ಜನ ಬಹಳಷ್ಟಿದ್ದಾರೆ. ನಮ್ಮ ಮಾಧ್ವರು ಶ್ರೀಮದಾಚಾರ್ಯರ ಅನುಯಾಯಿಗಳು ಅಂತ ನಾವು ಯಾರನ್ನು ಹೇಳ್ತೇವೆ, ನಮಗೆ ಲಕ್ಷಾವಧಿ ಜನ ನೋಡೋದಕ್ಕೆ ಸಿಗ್ತಾರೆ, ಹತ್ತಾರು ಲಕ್ಷ ಜನ ಆಗಬಹುದು. ಇದರಲ್ಲಿ ಋಜುತ್ವದ ಮಾತನ್ನು ಒಪ್ಪುವಂತಹ ಜನ ನಮಗೆ ಎಷ್ಟು ಸಿಗಬಹುದು? ಸೋದೆ ಮಠದ ಪರಂಪರೆಯಲ್ಲಿ ಬಂದಂತಹ ಆ ಮಠಕ್ಕೆ ನಿಷ್ಠರಾದಂತಹ ಜನ ಬೇಕಾದಷ್ಟು ಜನ ವಾದಿರಾಜರ ಆರಾಧನೆಯನ್ನು ಮಾಡ್ತಾರೆ. ಬೇರೆ ಬೇರೆ ಮಠದವರು ಕೂಡ ವಾದಿರಾಜರ ಬಗ್ಗೆ ಅಪಾರವಾದ ಗೌರವವಿದ್ದಂತಹ ಅಸಂಖ್ಯ ಭಕ್ತರು ಇದ್ದಾರೆ. ಉತ್ತರಾದಿ ಮಠದವರೇ ಆಗಲಿ, ರಾಯರ ಮಠದವರು, ವ್ಯಾಸರಾಯರ ಮಠದವರು, ಘಟ್ಟದ ಮೇಲಿನ ಎಲ್ಲ ಮಠಗಳು, ಘಟ್ಟದ ಕೆಳಗಿನ ಮಠಗಳು, ಎಲ್ಲರಿಗೂ ಕೂಡ ವಾದಿರಾಜರ ಬಗ್ಗೆ ಅಪಾರವಾದಂತಹ ಗೌರವ ಇದೇ. ಮಹಾಜ್ಞಾನಿಗಳು, ಪವಾಡ ಪುರುಷರು, ಆ ಸಜೀವ ವೃಂದಾವನ ಪ್ರವೇಶ ಮಾಡಿದ್ದು, ಇದು ಎಲ್ಲದರ ಬಗ್ಗೆ ಎಲ್ಲರಿಗೂ ಸಮ್ಮತಿ ಇದೆ. ಅದ ಹೀಗಾಗಿಯೇ ವಾದಿರಾಜರ ಉಪಾಸನೆ ವಿಶೇಷವಾಗಿ ಎಲ್ಲ ಕಡೆಗೆ ನಡೀತಾ ಇದೆ. ವಾದಿರಾಜರ ಆರಾಧನೆ ಮಾಡುವವರಲ್ಲೂ ಆ ವಾದಿರಾಜರು ಮಹಾಮಹಿಮರು, ಮಹಾಜ್ಞಾನಿಗಳು, ನಮ್ಮ ಕಲಿಯುಗದ ಕಾಮಧೇನು ಅಂತನ್ನುವುದಾಗಿ, ಕಾಮಧೇನುರ್ ಯಥಾಪೂರ್ವಂ ಸರ್ವಾಭೀಷ್ಟ ಫಲಪ್ರದ ತಥಾ ಕಲವು ವಾದಿರಾಜ ಶ್ರೀಪಾದೋಭೀಷ್ಟದಸ್ಸದ ಅಂತ ಹೇಳಿ ಕಲಿಯುಗದಲ್ಲಿ ಕಾಮಿತವಾದ ಎಲ್ಲ ಅರ್ಥವನ್ನು ಕೊಡುವಂಥವರು ಶ್ರೀ ವಾದಿರಾಜ ಗುರುಸಾರ್ವಭೌಮರು ಅಂತನ್ನುವ ವಿಷಯ ವಿಚಾರದ ವಿಷಯದಲ್ಲಿ ಯಾವುದೇ ವಿವಾದ ಅಂತನ್ನೋದಿಲ್ಲ. ಆದರೆ ವಾದಿರಾಜರು ಮಹಾಮಹಿಮರು ಅಂತ ಹೇಳಿದಾಗ ಅದನ್ನು ಒಪ್ಪಿ ಬರುವಂತಹ ಜನ ಹೆಚ್ಚು, ಋಜುತ್ವವನ್ನು ಒಪ್ಪುವಂತಹ ಜನ ಕಡಿಮೆ. ಪ್ರಸಕ್ತ ನಾನು ಹೇಳಬೇಕಾದದ್ದಿಷ್ಟೇ, ಈ ಋಜುತ್ವದ ವಿಚಾರವನ್ನು ಇಟ್ಕೊಂಡು ನಾಗೇಂದ್ರಾಚಾರ್ಯರು ಎದುರಿಗಿರುವಂತಹ ವಿದ್ಯಾರ್ಥಿಗಳಿಗೆ ಹೇಳ್ತಾರೆ, ದುರ್ವಾದಿಗಳು, ದುರ್ಜನರು ನಿಮ್ಮಲ್ಲಿ ವಿಷದ ಬೀಜವನ್ನು ಬಿತ್ತಾ ಇದ್ದಾರೆ, ಅವರ ಮಾತುಗಳಿಗೆ ನೀವು ಗೌರವ ಕೊಡಬೇಡಿ, ಅವರ ಹತ್ತಿರ ಹೋಗಬೇಡಿ, ಅವರ ಸಹವಾಸವನ್ನು ಮಾಡಬೇಡಿ ಇತ್ಯಾದಿಯಾಗಿ ಉಪದೇಶವನ್ನು ಮಾಡ್ತಾ ಇರ್ತಾರೆ. ಮಾಡಿದ್ದನ್ನು ನಾವು ಕೇಳಿದ್ದೇವೆ. ಹಾಗಿದ್ದರೆ ಎದುರಿನಲ್ಲಿ ಕುಳಿತಂತಹ ವಿದ್ಯಾರ್ಥಿಗಳಲ್ಲೂ ಕೂಡ ಘಟ್ಟದ ಮೇಲಿನ ಬೇರೆ ಬೇರೆ ಮಠದ ಅನುಯಾಯಿಗಳ ಮಕ್ಕಳೇ ಅಲ್ಲೂ ಬಂದಿರ್ತಾರೆ, ವಾದಿರಾಜರ ಸನ್ನಿಧಾನದಲ್ಲಿ ಕಲಿಬೇಕು ಅಂತ ಬಂದಿರ್ತಾರೆ. ಹಾಗಿದ್ರೆ ಏನಾಯಿತು, ಎದುರಿಗೆ ಕುಳಿತು ಕೇಳುವವರಲ್ಲೂ ಕೂಡ ಎಲ್ಲರೂ ಋಜುತ್ವವನ್ನು ಒಪ್ಪವರಲ್ಲ. ವಾದಿರಾಜರ ಸನ್ನಿಧಾನದಲ್ಲಿ, ಸೋದೆ ಶ್ರೀಪಾದಂಗಳವರ ಸನ್ನಿಧಾನದಲ್ಲಿ ಇದ್ದುಕೊಂಡು ತತ್ವಜ್ಞಾನವನ್ನು ಪಡಿಬೇಕು ಅಂತಾಗಿ ಬಂದವರು. ಹಾಗಿರಬೇಕಾದ್ರೆ ಋಜುತ್ವದ ಸಿದ್ಧಾಂತವನ್ನು ಬೇರೆ ಬೇರೆ ಮಠದ ಅನುಯಾಯಿಗಳ ಮಕ್ಕಳಲ್ಲಿ ದ್ವೇಷವನ್ನು ಹುಟ್ಟಿಸ್ತಾ ಆ ತತ್ವವನ್ನು ಅವರಿಗೆ ಧಾರೆ ಎರೆದು ಕೊಡೋದು ಎಷ್ಟರ ಮಟ್ಟಿಗೆ ಯೋಗ್ಯವಾದದ್ದು ಅಂತನ್ನುವ ಪ್ರಶ್ನೆ ನಮಗೆ ಕಾಡ್ತಾ ಇದೆ. ಈ ತರಹದ ವ್ಯಕ್ತಿಗಳಿಂದ ಯಾವುದೇ ತತ್ವ ಸಿದ್ಧಾಂತ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ಇಂತಹ ಪಂಡಿತರನ್ನು ನೋಡಿದಾಗ ಇವರಿಗೆ ಯಾರೋ ಒಬ್ಬರು ಹೇಳಿದರು ಬಾಡಿಗೆ ಪಂಡಿತರು ಅಂತ. ಇವರಿಗೆ ತತ್ವನಿಷ್ಠೆ ಇದ್ದವರಲ್ಲ. ಕೆಲವು ವರ್ಷಗಳ ಹಿಂದೆ ಮಳಖೇಡದಲ್ಲಿ ಟೀಕಾಕೃತ್ಪಾದರಿದ್ದಾರೆ ಅಂತ ಹೇಳಿ ಸುಧಾ ಪುಸ್ತಕ ಬಿಡುಗಡೆ ಮಾಡಿದ ವ್ಯಕ್ತಿ ಇವತ್ತಿನ ದಿನ ನವವೃಂದಾವನದಲ್ಲಿದ್ದಾರೆ ಅಂತ ಹೇಳ್ತಾರೆ. ಇವತ್ತು ವಾದಿರಾಜರ ಋಜುತ್ವವನ್ನು ಸಮರ್ಥನೆ ಮಾಡಿದ ವ್ಯಕ್ತಿ ನಾಳೆ ವಾದಿರಾಜರ ಋಜುತ್ವ ಖಂಡನೆಯನ್ನು ಮಾಡುವುದಕ್ಕೂ ಹೇಸುವವರಲ್ಲ. ಇವರ ಇತಿಹಾಸವನ್ನು ನೀವು ಗಮನಿಸಿದಾಗ ಪ್ರಾಯಃ ಎಲ್ಲ ಮಠದ ಸ್ವಾಮಿಗಳನ್ನು ಹೊಗಳಿದ್ದು ಕೇಳ್ತೇವೆ, ಕೆಲವೇ ದಿನಗಳಲ್ಲಿ ಆಯಾ ಸ್ವಾಮಿಗಳ ನಿಂದೆ ಮಾಡಿದ್ದನ್ನು ನಾವು ಕೇಳ್ತೇವೆ. ಇಂಥ ವ್ಯಕ್ತಿಗಳನ್ನು ಇಟ್ಕೊಂಡು ಒಂದು ಅಪರೂಪದ ತತ್ವದ ಪ್ರವಚನವನ್ನು ಮಾಡಿಸೋದಕ್ಕೆ ಹೊರಟ್ರೆ ಜನರ ಮೇಲೆ ಯಾವ ಪ್ರಭಾವ ಬೀರೋದು ಸಾಧ್ಯ?
ಪ್ರಾದೇಶಿಕ ಪಕ್ಷಗಳು ಅಂತ ಇರ್ತವೆ. ಕೆಲವು ಪ್ರಾದೇಶಿಕ ಪಕ್ಷಗಳಿಗೆ ಸಿದ್ಧಾಂತದ ನೆಲೆ ಇರೋದಿಲ್ಲ. ಅಧಿಕಾರ, ಹಣ ಎಲ್ಲಿ ಸಿಗ್ತದೆ ಆ ಕಡೆಗೆ ವಾಲಿ ಬಿಡ್ತಾರೆ. ಅಂತಹ ಜನ, ಅಂತಹ ಪಕ್ಷಗಳು ಬಹಳ ದಿವಸ ಉಳಿಯೋದಿಲ್ಲ. ಇಂಥವರ ಅನುಯಾಯಿಯಾಗಿ ಹೊರಟ್ರೆ ಯಾವ ಕಡೆಗೂ ಉಳಿಯೋದು ನಮಗೆ ಸಾಧ್ಯ ಆಗೋದಿಲ್ಲ. ಮಾತೆತ್ತಿದರೆ ಶಿಷ್ಟರ ಪರಂಪರೆ, ಆ ಶಿಷ್ಟರ ಪರಂಪರೆಯಲ್ಲಿ ಬಂದದ್ದನ್ನು ಕೇಳಬೇಕು, ಹೇಳಬೇಕು ಅಂತಂತಾರೆ. ಯಾವ ಗುರುಗಳ ಹತ್ರ ಓದಿದ್ದಾರೆ ಆ ಗುರುಗಳ ಹೆಸರನ್ನು ಹೇಳೋದಕ್ಕೆ ಸಿದ್ಧರಿಲ್ಲದೇನೆ ದುರ್ವಾದಿಗಳು, ದುರ್ಜನರು ಅನ್ನೋ ಶಬ್ದವನ್ನು ಆಡ್ತಾರೆ. ಗುರುಗಳು ಯಾರು ಅಂತ ಕೇಳಿದರೆ ವಿಷ್ಣು ತೀರ್ಥರ ಹೆಸರನ್ನು ಹೇಳ್ತಾರೆ. ಇದು ಯಾವ ಕ್ರಮ ನೀವೇ ವಿಚಾರ ಮಾಡಬೇಕು. ಯಾವುದೇ ಒಂದು ಪ್ರಸಂಗದಲ್ಲಿ ಇಂತಹ ವ್ಯಕ್ತಿಗಳಿಂದ ತತ್ವಗಳ ಉಪನ್ಯಾಸವನ್ನು ಮಾಡಿಸೋದಕ್ಕೆ ಹೊರಟ್ರೆ ಆ ತತ್ವಗಳ ಸರ್ವಥಾ ಸಿದ್ಧ ಆಗೋದಿಲ್ಲ. ಮುಂಬೈ ವಿದ್ಯಾಪೀಠದಲ್ಲಿ ನಾವೆಲ್ಲ ಕಲೀಲಿಕ್ಕೆ ಅಂತ ಇದ್ದಾಗ ಋಜುತ್ವವನ್ನು ಪ್ರತಿಪಾದನೆ ಮಾಡುವ ಅನೇಕ ಕುಟುಂಬಗಳ ವಿದ್ಯಾರ್ಥಿಗಳು ನಮ್ಮಲ್ಲಿದ್ದರು. ನಾವೆಲ್ಲ ಜೊತೆ ಜೊತೆಯಾಗೇನೆ ಇದ್ದವರು, ಅತ್ಯಂತ ಪ್ರೀತಿಯಿಂದಲೇ ಇದ್ದವರು. ಅದರಲ್ಲಿ ಯಾವ ವಿವಾದ ಇಲ್ಲ. ಇವತ್ತಿಗೂ ಕೂಡ ನಾವೆಲ್ಲ ಪ್ರೀತಿಯಿಂದಲೇ ಪರಸ್ಪರವಾಗಿ ಸ್ನೇಹಪೂರ್ವಕವಾಗಿಯೇ ಇದ್ದದ್ದಿದೆ. ಆದರೆ ಇಂತಹ ವ್ಯಕ್ತಿಗಳಿಂದ ಉಪನ್ಯಾಸವನ್ನು ಮಾಡಿಸಿದಾಗ ಅವರು ಮಾಡುವಂತಹ ನಿಂದೆ, ಅವರು ಆಡುವಂತಹ ಮಾತುಗಳು ದೊಡ್ಡದಾದಂತಹ ಸಮಾಜಕ್ಕೆ ಘಾಸಿಯಾಗುವಂತೆ ಇರಬಾರದು. ಋಜುತ್ವವನ್ನು ಹೇಳುವಂತಹ ಅನೇಕ ತಲೆಮಾರಿನಿಂದ ಅದನ್ನು ಪಾಲನೆ ಮಾಡಿಕೊಂಡು ಬಂದವರು ನಾಲ್ಕು ಮಾತುಗಳನ್ನು ಆಡಿದರೆ ಅದಕ್ಕೊಂದು ಗೌರವ ಇರ್ತದೆ, ಅದಕ್ಕೊಂದು ಭಾರ ಇರ್ತದೆ. ಅದಕ್ಕಾಗಿ ಏನೇ ಜೀವನವನ್ನು ಮೀಸಲಿಟ್ಟಿದ್ದಾರೆ ಅಂತನ್ನುವ ಗೌರವ ಅವರ ಬಗ್ಗೆ ನಮಗೆ ಇರ್ತದೆ. ಆದರೆ ಯಾವ ವ್ಯಕ್ತಿಗಳು ವರ್ಷ ವರ್ಷ ತಾವು ಹೇಳುವಂತಹ ಮಾತುಗಳನ್ನು ಬದಲು ಮಾಡ್ತಾ ಹೋಗ್ತಾರೆ, ಅಂಥ ವ್ಯಕ್ತಿಗಳಿಂದ ಸಿದ್ಧಾಂತವನ್ನು ಪ್ರಚಾರ ಮಾಡಿಸೋದಕ್ಕೆ, ತತ್ವವನ್ನು ಪ್ರಚಾರ ಮಾಡಿಸೋದಕ್ಕೆ ಹೊರಟ್ರೆ ಆ ಮಾತಿನಲ್ಲಿ ಸತ್ವ ಇರೋದಿಲ್ಲ ಅಂತ ನಮಗೆ ಅವರು ಆ ಋಜುತ್ವವನ್ನು ಸಮರ್ಥನೆ ಮಾಡೋದಕ್ಕೆ ಹೇಳಿದ ಮಾತುಗಳ ಬಗ್ಗೆ ತಕರಾರಿಲ್ಲ. ಆದರೆ ಅಲ್ಲಿ ಆಡಿದ ಒಂದೊಂದು ವಿಷಪೂರಿತವಾದಂತಹ ಮಾತು, ಸಮಾಜಕ್ಕೆ ಘಾತಕ ಆಗುವಂತಹ ಮಾತುಗಳೇನಿದೆ ಅದರ ಬಗ್ಗೆ ಮಾತ್ರ ಆಕ್ಷೇಪ ನಮ್ಮದಿದೆ. ನಾನು ಹೇಳಿದಲ್ಲ, ಅದನ್ನೇ ಪಾಲನೆ ಮಾಡಿಕೊಂಡು ಬಂದವರು ಒಂದು ನಾಲ್ಕು ಮಾತು ಹೇಳಿದರೂ ಅದರಲ್ಲಿ ಗಾಂಭೀರ್ಯ ಇರ್ತದೆ, ಭಾರ ಇರ್ತದೆ. ಪ್ರತಿ ದಿವಸ ಪಕ್ಷವನ್ನು ಬದಲಿಸುವವರಿಗೆ ಆ ಮಾತಿನಲ್ಲಿ ಸಾರ, ಸತ್ವ ಇದು ಯಾವುದೂ ಕೂಡ ಇರೋದಿಲ್ಲ. ನಾವು ಯಾವುದೇ ಸಿದ್ಧಾಂತವನ್ನು ವಾದಿರಾಜರು, ಮಹಾಮಹಿಮರು, ಮಹಾಜ್ಞಾನಿಗಳು ಅಂತ ಒಪ್ಪಿಕೊಂಡ ಹೊರಟಂತಹ ದೊಡ್ಡದಾದ ಗುಂಪು ಇದೆ. ಆ ಋಜುತ್ವವನ್ನು ಒಪ್ಪದೇ ಇದ್ದರೂ ಕೂಡ ಋಜುತ್ವದ ಬಗ್ಗೆ ಪ್ರಬಲವಾದ ಸರ್ವಸಮ್ಮತವಾದ ಪ್ರಮಾಣಗಳ ಬಯಕೆಯನ್ನು ಇಟ್ಕೊಂಡು ಆ ವಾದಿರಾಜರ ಆರಾಧನೆಯನ್ನು ಮಾಡ್ತಾ ಇರುವಂತಹ ಪಕ್ಷವೂ ಬೇಕಾದಷ್ಟು ದೊಡ್ಡದಿದೆ. ನಾಳೆ ನಮ್ಮ ಬ್ರಾಹ್ಮಣರ ಯಾವುದೇ ಮಠದ ಮೇಲೆ ಆಕ್ರಮಣ ಆದಾಗಲೂ ಕೂಡ ನಾವೆಲ್ಲ ಅಲ್ಲಿ ಹೋಗಿ ನಿಲ್ಲಕ್ಕೆ ಬೇಕು. ನಮ್ಮ ನಮ್ಮಲ್ಲಿ ಪರಸ್ಪರವಾಗಿ ದ್ವೈತಿಗಳು ಅದ್ವೈತಿಗಳು ವಿಭಾಗ ಇರ್ತದೆ, ಆದರೆ ಅವ್ರ ಜೊತೆಗೆ ನಾವು ಕೂಡಿರ್ತೇವೆ. ಅವರಿಗೆ ಅವರ ಮೇಲೆ ಆಕ್ರಮಣ ಆದಾಗ, ಪರಕೀಯರ ಆಕ್ರಮಣ ಆದಾಗ ಅವ್ರ ರಕ್ಷಣೆ ನಾವು ಮಾಡಬೇಕು. ನಮ್ಮ ಮೇಲೆ ಪರಕೀಯರ ಆಕ್ರಮಣ ಆದಾಗ ಅವರ ರಕ್ಷಣೆ ನಾವು ಮಾಡಬೇಕು. ಯಾಕೆ ಅಂದರೆ ವೇದವನ್ನು ಉಳಿಸುವ ಅಧಿಕಾರ ಎಲ್ಲ ಬ್ರಾಹ್ಮಣರಿಗೆ ಇದೆ. ಬ್ರಾಹ್ಮಣ ಉಳಿದ ಅಂದರೆ ವೇದ ಉಳಿತದೆ. ಹಾಗಿರಬೇಕಾದರೆ ವೈಯಕ್ತಿಕವಾಗಿ ಯಾವುದೇ ಮಠದ ಮೇಲೆ ಆಕ್ರಮಣ ಆದಾಗಲೂ ಕೂಡ ಗುರುಸ್ಥಾನಕ್ಕೆ, ಆ ಗುರು ಪರಂಪರೆಗೆ ಧಕ್ಕೆ ಬರುವಂತಹ ಪ್ರಸಂಗ ಬಂತು ಅಂದರೆ ನಾವೆಲ್ಲ ಒಟ್ಟಾಗಿ ನಿಲ್ಲೋದಕ್ಕೆ ಸಿದ್ಧರಿದ್ದೇವೆ, ಸಶಿಷ್ಯರಾಗಿ ಬಂದು ನಿಲ್ತೇವೆ. ಆದರೆ ಆ ವಿಷಪೂರಿತವಾದಂತಹ ಮಾತು, ಕೆಟ್ಟ ಕೆಟ್ಟ ಮಾತುಗಳನ್ನು ಆಡಿ ಅವಾಂತರ ಪಂಗಡಗಳನ್ನು ನಿಂದೆ ಮಾಡೋದೇನಿದೆ, ಅದು ಯಾವುದೇ ವೈಯಕ್ತಿಕ ನಿಂದೆಗಳನ್ನು ಮಾಡುವಂತಹ ಮಾತುಗಳಿದ್ದರೂ ಕೂಡ ಅದು ಅತ್ಯಂತ ಖಂಡನೀಯವಾದದ್ದು. ಇಷ್ಟು ಎರಡು ಮೂರು ನಾಲ್ಕು ಪ್ರವಚನಗಳನ್ನು ನಾನು ಹೇಳಿದಾಗ ಅಪ್ಪಿ ತಪ್ಪಿ ಯಾವುದೋ ಕೆಟ್ಟ ಮಾತುಗಳು ಬಂದಿದ್ದರೂ ಕೂಡ ಅದಕ್ಕೆ ನಾನೂ ಕ್ಷಮೆಯನ್ನು ಕೇಳೋದಕ್ಕೆ ಸಿದ್ಧ. ಆದರೆ ನಮ್ಮ ನಮ್ಮಲ್ಲಿ ಈ ತರಹದ ವಿವಾದಗಳಿಗೆ ತುಪ್ಪ ಹಾಕಿ ಸಮಾಜವನ್ನೇ ಹಾಳು ಮಾಡುವಂತಹ ಷಡ್ಯಂತ್ರಗಳು ಬೇಕಾದಷ್ಟು ನಡೀತಾ ಇರ್ತದೆ. ಅದರಿಂದ ನಾವು ಎಚ್ಚರ ಇರಬೇಕು. ರಾಮಾಯಣದ ಒಂದು ಕಥೆ ನನಗೆ ನೆನಪಾಗ್ತದೆ. ವಿಶ್ವಾಮಿತ್ರರು ತ್ರಿಶಂಕುವನ್ನು ಸ್ವರ್ಗಕ್ಕೆ ಕಳಿಸಬೇಕು ಅಂತ ಹೇಳಿ ಅತ್ಯಂತ ಆಗ್ರಹದಿಂದ ಹೋಮ ಹವನವನ್ನು ಮಾಡಿ ಮೇಲಕ್ಕೆ ಕಳಿಸಿದಾಗ ಇಂದ್ರ ಆ ತ್ರಿಶಂಕುವನ್ನು ಕಾಲಿನಿಂದ ಒದಿತಾನೆ. ಕೆಳಗಡೆ ಬೀಳುವಂತಹ ಪ್ರಸಂಗದಲ್ಲಿ ವಿಶ್ವಾಮಿತ್ರರನ್ನು ಕರೀತಾನೆ. ವಿಶ್ವಾಮಿತ್ರರೇ ಕೆಳಗೆ ಬೀಳಿಸ್ತಾ ಇದ್ದಾರೆ ನನಗೆ ಅಂತ. ಆಗ ವಿಶ್ವಾಮಿತ್ರ ಅವರನ್ನು ಅಲ್ಲೇ ನಿಲ್ಲಿಸ್ತಾರೆ. ಇಂದ್ರನಿಗೆ ಹೇಳ್ತಾರೆ, ಇಂದ್ರ, ಈ ತ್ರಿಶಂಕುವನ್ನು ನೀನು ಒಳಗೆ ಕರ್ಕೋಬೇಕು, ನಾನು ಮಾತು ಕೊಟ್ಟಿದ್ದೇನೆ ಅಂತ. ಆಗ ಇಂದ್ರ ಒಂದು ಬಹಳ ಸುಂದರವಾದಂತಹ ಮಾತನ್ನು ಹೇಳ್ತಾನೆ. ಸ್ವಾಮಿ ವಿಶ್ವಾಮಿತ್ರರೇ, ವೈಯಕ್ತಿಕವಾಗಿ ನೀವು ಹೇಳಿದ ಮಾತನ್ನು ನಾನು ಗೌರವಿಸ್ತೇನೆ, ಆದರೆ ಈ ತ್ರಿಶಂಕು ಸ್ವರ್ಗಕ್ಕೆ ಬರಲಿಕ್ಕೆ ಯೋಗ್ಯ ಅಲ್ಲ. ಯಾಕೆ ಯೋಗ್ಯ ಅಲ್ಲ ಅಂತಂದರೆ, ಈ ವ್ಯಕ್ತಿ ವಸಿಷ್ಠರಿಗೆ ಮಾತ್ರ ಅಪಮಾನ ಮಾಡಿದ್ದಾನೆ ಅಂತಲ್ಲ, ಆ ಗುರುಸ್ಥಾನಕ್ಕೆ ಅಪಮಾನ ಮಾಡಿದ ವ್ಯಕ್ತಿ ಅವನು ಸ್ವರ್ಗದಲ್ಲಿ ಇರೋದಕ್ಕೆ ಸರ್ವಥಾ ಯೋಗ್ಯನಲ್ಲ ನೀವು ಗುರುಸ್ಥಾನದಲ್ಲಿದ್ದೀರಿ, ನಾಳೆ ನಿಮಗೆ ಅಪಚಾರ ಆದಾಗ ಈ ಪ್ರಶ್ನೆ ಬರ್ತದಲ್ಲ. ಆದ್ದರಿಂದ ವೈಯಕ್ತಿಕವಾದ ಮಾನ ಅಪಮಾನಗಳು ನಮ್ಮ ಲೆಕ್ಕಕ್ಕೆ ಬರೋದಿಲ್ಲ. ಆದರೆ ಒಂದು ಸ್ಥಾನಕ್ಕೆ ನಾವು ಅಪಮಾನ ಮಾಡೋದಕ್ಕೆ ಹೊರಟ್ವಿ ಅಂತಾದರೆ ಅದು ನಮಗೆ ಸಮ್ಮತ ಅಲ್ಲ ಅಂತ ಹೇಳಿ ಇಂದ್ರ ಆ ತ್ರಿಶಂಕುವನ್ನು ಕೆಳಗಡೆ ದೂಡಿದ್ದನ್ನು ನಾವು ನೋಡ್ತೇವೆ. ಇದು ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶಕವಾದದ್ದು. ಈ ತರಹದ ಮಾತುಗಳನ್ನು ನಾವು ಮನಸ್ಸಿನಲ್ಲಿ ಇಟ್ಕೊಂಡು ಆ ತತ್ವಗಳ ಚಿಂತನ ಮಂಥನ ಮಾಡೋದಕ್ಕೆ ಹೊರಟ್ವಿ ಅಂತಾದರೆ ನಿಶ್ಚಿತವಾಗಿಯೂ ಕೂಡ ಉತ್ತಮವಾದ ತಿ ತತ್ವ, ಸರ್ವಸಮ್ಮತವಾದಂತಹ ಸಿದ್ಧಾಂತವನ್ನು ನಾವು ತತ್ವವನ್ನು ಪಡೆಯೋದು ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ವಾದಿರಾಜ ತೀರ್ಥ ಗುರುಸಾರ್ವಭೌಮರು ನಮ್ಮೆಲ್ಲರ ಮೇಲೆ ಅನುಗ್ರಹ ಮಾಡಲಿ ಅಂತನ್ನೋದಾಗಿ ಕೇಳಿಕೊಳ್ಳುತ್ತೇನೆ. ಆಡಿದ ಮಾತುಗಳಲ್ಲಿ ಯಾವುದಾದರೂ ತಪ್ಪಿದ್ರೆ ಕ್ಷಮೆ ಇರಲಿ ಅಂತನ್ನೋದಾಗಿ ಕೇಳಿಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಶ್ರೀಕೃಷ್ಣ ಅರ್ಪಣ.